ಬಿಗ್ ಬಾಸ್ ಬೆಡಗಿ ನಾಗಿಣಿ ಸೀರಿಯಲ್ ಖ್ಯಾತಿಯ ದೀಪಿಕಾ ದಾಸ್ ವಾಟರ್ ಫಾಲ್ಸ್ ಬಳಿ ಓಡಾಡುತ್ತಿರುವ ವೇಳೆ ಕಾಲು ಜಾರಿ ಬಿದ್ದು ಮುಖಕ್ಕೆ ಪೆಟ್ಟು ಮಾಡಿಕೊಂಡಿದ್ದಾರೆ. ದೀಪಿಕಾ ದಾಸ್ ಅವರು ಮುಗ್ಗರಿಸಿ ಬಿದ್ದಿರೋ ವಿಡಿಯೋ ಸಖತ್ತು ವೈರಲ್ ಆಗಿದ್ದು ಅಭಿಮಾನಿಗಳು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಇರುವ ದೀಪಿಕಾ ದಾಸ್ ಅವರು ತಮ್ಮ ಅಭಿಮಾನಿಗಳು ಸದಾ ಅಪ್ಡೇಟ್ ಕೊಡುತ್ತಾ ಇರ್ತಾರೆ. ಇಂದು ಇದ್ದಕ್ಕಿದ್ದಂತೆ ದೀಪಿಕಾ ದಾಸ್ ಅವರು ಒಂದು ಪೋಸ್ಟ್ಗೆ ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ದೀಪಿಕಾ ದಾಸ್ ಅವರು ತಾವು ಕಾಲು ಜಾರಿ ಬಿದ್ದಿರೋ ಪೋಸ್ಟ್ ಮಾಡಿದ್ದಾರೆ. ಇನ್ನು ಆ ಪೋಸ್ಟ್ನಲ್ಲಿ ದೀಪಿಕಾ ದಾಸ್ ಅವರು ವಾಟರ್ ಫಾಲ್ಸ್ ಬಳಿ ನಡೆದು ಬರುವಾಗ ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದಿದ್ದಾರೆ. ಕೇವಲ ಒಂದೆರಡು ಸೆಕೆಂಡ್ ಇರುವ ವಿಡಿಯೋದಲ್ಲಿ ದೀಪಿಕಾ ದಾಸ್ ಮುಗ್ಗರಿಸಿ ಬಿದ್ದಿರೋದು ಸ್ಪಷ್ಟವಾಗಿದೆ. ದೀಪಿಕಾ ದಾಸ್ ಅವರ ಈ ಪೋಸ್ಟ್ ನೋಡಿದ ಅಭಿಮಾನಿಗಳು ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ.